Hello everyone, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಹತ್ರ ಆಲ್ರೆಡಿ ಇರೋವಂಥ ಪ್ಯಾಂಟ್ಗಳಿಗೆ ಜಿಪ್ಪು ಹೋಗಿದ್ರೆ, pant zip ಹೋಗಿದ್ರೆ ನಾವು ಯಾವ ರೀತಿ ರಿಮೂವ್ ಮಾಡಿ ಈ ಜಿಪ್ನ ಹೊಸದಾಗಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಪ್ಯಾಂಟದ್ದು ನೋಡಿ ಈ ಥರ ಜಿಪ್ ಹೊಟ್ಟೋಗಿದೆ, ಜಿಪ್ಪಲ್ಲಿ ರನ್ನರ್ ಹೋಗಿದೆ. ಇದನ್ನು ನಾವು ಯಾವ ರೀತಿ ರಿಮೂವ್ ಮಾಡಿ, ಸ್ಟಿಚ್ ರಿಮೂವ್ ಮಾಡಿ ಜಿಪ್ ಅಟ್ಯಾಚ್ ಮಾಡಬೇಕಂತ ತೋರಿಸ್ಕೊಡ್ತೀನಿ. ತುಂಬ ಜನ ಟೈಲರ್ ಆಗಿದ್ರೂ ಕೂಡ ಈ ರೀತಿ ಪ್ಯಾಂಟ್ ಜಿಪ್ನ ಹೇಗೆ ರಿಮೂವ್ ಮಾಡಿ ಅಟ್ಯಾಚ್ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಅಂಥವ್ರಿಗೆ ವಿಡಿಯೋ ಯೂಸ್ ಆಗುತ್ತೆ ಅನ್ಕೊತೀನಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರುವಂಥ ಬೆಲ್ಲೈಕನ್ನ ಟಚ್ ಮಾಡಿ, ಹಾಗೆ ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ, ನನ್ನೆಲ್ಲ ವಿಡಿಯೋಗಳನ್ನ ನೀವು ನೋಡಬಹುದು. ನೋಡಿ, ನಾವು ಜಿಪ್ ಅಟ್ಯಾಚ್ ಮಾಡೋಕ್ಕೆ ಫಸ್ಟು ಈ ವೇಸ್ಟ್ ಬ್ಯಾಂಡ್, ಈ ಸೊಂಟದ ಪಟ್ಟಿ ವೇಸ್ಟ್ ಬ್ಯಾಂಡ್ ಇದೆಯಲ್ಲ, ವೇಸ್ಟ್ ಬ್ಯಾಂಡ್ ಸ್ಟಿಚ್ನ ಫಸ್ಟ್ ರಿಮೂವ್ ಮಾಡ್ಕೋಬೇಕು. ಇದೇನು ತುಂಬ ಕಷ್ಟ ಏನಲ್ಲ, ಒಂದು ಒಂದು ಸಲ ಈ ಥರ ಸ್ಟಿಚ್ ಮಾಡಿ ನೀವು ಬಿಚ್ಚಿ ರಿಮೂವ್ ಮಾಡಿ ಸ್ಟಿಚ್ ಮಾಡಿ ನೋಡಿ, ಈಸಿ ಅನಿಸುತ್ತೆ. ಫಸ್ಟ್ ಒಂದು ಸೈಡು ವೇಸ್ಟ್ ಬ್ಯಾಂಡ ರಿಮೂವ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇಲ್ಲೊಂದು ಪಟ್ಟಿ ಸ್ಟಿಚ್ ಮಾಡಿದಾರಲ್ಲ, ಈ ಪಟ್ಟಿನ ರಿಮೂವ್ ಮಾಡ್ಕೋಬೇಕು ನಾವು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಪ್ಯಾಂಟ್ಗಳು ತುಂಬ ಚೆನ್ನಾಗೇ ಇರ್ತವೆ, ಏನಾಗಿರಲ್ಲ. ಸ್ವಲ್ಪ ಈ ಥರ ಜಿಪ್ ಹೊಟ್ಟೋದ್ರೆ ಇನ್ನು ಹಾಕ್ಕೊಳಕ್ಕಾಗಲ್ಲ. ಆಮೇಲೆ ತುಂಬ ಜನ ಆಲ್ಟ್ರೇಷನ್ ಅಷ್ಟು ಮಾಡಿಕೊಡೋದು ಇಲ್ಲ. ಇದು ಹೇಗೆ ರಿಮೂವ್ ಮಾಡಿ ಅಟ್ಯಾಚ್ ಮಾಡಬೇಕು ಅನ್ನೋದು ನೀವೇ ಕಲ್ತ್ಕೊಂಡ್ಬಿಟ್ರೆ ಆರಾಮಾಗಿ ನೀವೇ ನಿಮ್ಮ ಪ್ಯಾಂಟ್ ಜಿಪ್ನ ರಿಮೂವ್ ಮಾಡಿ ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ಈ ಸ್ಟಿಚ್ ಬಿಚ್ಕೊಂಡಿದ್ದೀನಿ. ಬಿಚ್ಬಿಟ್ಟು ನೋಡಿ, ಈ ಪಟ್ಟಿ, ಈ ಜಿಪ್ ಅಟ್ಯಾಚ್ ಮಾಡಿದಾರಲ್ಲ ಈ ಪಟ್ಟಿಗೆ ಈ ಸ್ಟಿಚ್ನು ಈ ಥರ ರಿಮೂವ್ ಮಾಡ್ಕೋಬೇಕು. ಈ ಥರ ಪೂರ್ತಿ ಇದು ಎಲ್ಲಿ ತನಕ ಸ್ಟಿಚ್ ಮಾಡಿದ್ದಾರೆ ನೋಡಿ, ನೋಡಿಕೊಂಡು ಅಷ್ಟನ್ನು ರಿಮೂವ್ ಮಾಡ್ಕೊಳ್ಳಿ.
ಅದಾದಮೇಲೆ ಬಿಚ್ಕೊತೀನಿ. ಫಸ್ಟ್ ಈ ಕಡೆ ಸೈಡಲ್ಲೂ ಕೂಡ ನಾವು ವೇಸ್ಟ್ ಬ್ಯಾಂಡು ರಿಮೂವ್ ಮಾಡಬೇಕು. ಇದರಲ್ಲೂ ಅಷ್ಟೇ ಈ ಪಟ್ಟಿಗೆ ನೋಡಿ ಜಿಪ್ ಅಟ್ಯಾಚ್ ಆಗಿದೆಯಲ್ಲ, ಈ ಪಟ್ಟಿನ ರಿಮೂವ್ ಮಾಡ್ಕೊತೀನಿ. ಇವಾಗ ನಾವು ಇಲ್ಲಿ ಜೆ ಸ್ಟಿಚ್ ಆಗಿದೆ ಪ್ಯಾಂಟಲ್ಲಿ, ಈ ಸ್ಟಿಚ್ಗೆ ಜೆ ಸ್ಟಿಚ್ ಅಂತ ಹೇಳ್ತಾರೆ. ಈ ಸ್ಟಿಚ್ನು ರಿಮೂವ್ ಮಾಡ್ಕೋಬೇಕು. ಈ ಜೆ ಸ್ಟಿಚ್ ರಿಮೂವ್ ಮಾಡ್ಕೊಂಡ್ರೆ ನೋಡಿ ಈ ಬಟ್ಟೆಯಿಂದ ಇದು ಪೀಸು ಸಪ್ರೇಟ್ ಆಗುತ್ತೆ. ಇವಾಗ ಇದರಲ್ಲಿ ಜಿಪ್ನ ರಿಮೂವ್ ಮಾಡ್ಕೊಳ್ಳೋಣ. ನಿಮ್ಗೊಂದು ವೇಳೆ ಈ ಜಿಪ್ ಅಟ್ಯಾಚು ಕರೆಕ್ಟಾಗಿ ಗೊತ್ತಿಲ್ಲ ಅಂದರೆ ಫಸ್ಟೇ ಈ ಇಲ್ಲಿ ಯಾವ ರೀತಿ ಅಟ್ಯಾಚ್ ಮಾಡಿದ್ದಾರೆ ಅನ್ನೋದನ್ನು ಮೊದಲೇ ಒಂದ್ಸಲ ನೋಡ್ಕೊಂಬಿಡಿ. ಇಲ್ಲಿ ಯಾವ ರೀತಿ ಅಟ್ಯಾಚ್ ಮಾಡಿದ್ದಾರೆ ಅನ್ನೋದನ್ನು ಮೊದಲೇ ಒಂದ್ಸಲ ನೋಡಿಕೊಂಡು ಆಮೇಲೆ ರಿಮೂವ್ ಮಾಡಿಕೊಂಡು ಇವರು ಯಾವ ರೀತಿ ಮಾಡಿದ್ದಾರೆ ಅದೇ ರೀತಿ ಮತ್ತೆ ಅಟ್ಯಾಚ್ ಮಾಡ್ಕೊಳ್ಳೋಣ. ನಾನು ಈ ಸ್ಟಿಚ್ನ ಸ್ವಲ್ಪ ಸ್ವಲ್ಪ ರಫ್, ತುಂಬ ಟೈಟ್ ಇದೆ ಸ್ಟಿಚ್ಚು, ತುಂಬ ರಫ್ ಹೊಡೆದಿದ್ದಾರೆ, ಇದನ್ನು ಸ್ವಲ್ಪ ನಿಧಾನವಾಗಿ ಬಿಚ್ಕೊತೀನಿ. ಇವಾಗ ನಾನು ಪೂರ್ತಿ ಬಿಚ್ಚಿದ್ದೀನಿ ನೋಡಿ. ಕೆಳಗಡೆ ಜಿಪ್ ಅಟ್ಯಾಚ್ ಎಲ್ಲಿಗಾಗಿತ್ತು ಅದಷ್ಟನ್ನು ಬಿಚ್ಕೊಂಡಿದ್ದೀನಿ. ಈಗ ಬನ್ನಿ ಇದನ್ನು ತೆಗೆದು ಯಾವ ರೀತಿ ಹೊಸ ಜಿಪ್ನ ಸ್ಟಿಚ್ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಈ ಜಿಪ್ನ ಪೂರ್ತಿ ಬಿಚ್ಚಿಬಿಡ್ತಾ ಇದ್ದೀನಿ. ಇವಾಗ ನೋಡಿ ಹೊಸ ಜಿಪ್ ತಗೊಂಡಿದ್ದೀನಿ.
ಮೊದಲು ನಾವು ಈ ಸೈಡು ಜಿಪ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಈ ಪ್ಯಾಂಟ್ ಇದೆಯಲ್ಲ, pant left side left side ಈ ಪಟ್ಟಿ ಇರುತ್ತೆ. ಈ ಪಟ್ಟಿಗೆ ಜಿಪ್ ನೋಡಿ ಈ ಥರ ರೈಟ್ ಸೈಡ್ ಇಟ್ಕೋಬೇಡಿ, ಇದನ್ನ ಈ ಥರ ಉಲ್ಟಾ ಇಟ್ಕೊಳ್ಳಿ. ಉಲ್ಟಾ ಇಟ್ಕೊಂಡು ಸ್ಟಿಚ್ ಮಾಡ್ಕೊತೀನಿ. ಸ್ವಲ್ಪ ಕೆಳಗಡೆಗೆ ಮಾಡ್ಕೊಳ್ಳೋಣ ಅಂತ. ಈ ಸೈಡ್ ಆದಮೇಲೆ ಇದನ್ನು ಈ ರೀತಿ ಇವಾಗ ಇದನ್ನು ಈ ಥರ ಸೀದಾ ಮಾಡಿಕೊಂಡು ನೋಡಿ, ಈ ಪಟ್ಟಿ ಎಕ್ಸ್ಟ್ರಾ ಈ ಕಡೆ ಸೈಡ್ ಪಟ್ಟಿ ಬಿಚ್ಚಿದ್ವಲ್ಲ, ಈ ಪಟ್ಟಿ ಮೇಲೆ ಇದನ್ನು ಮೊದಲು ಜಿಪ್ನ ಫಸ್ಟು ಸ್ಟಿಚ್ ಮಾಡ್ಕೊಳ್ಳಿ. ನಿಮಗೆ ಕನ್ಫ್ಯೂಸ್ ಆಗಬಾರ್ದು, ಅದಕ್ಕೋಸ್ಕರ ಈ ಥರ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಜಿಪ್ಪು ಪಟ್ಟಿ ಮೇಲೆ ಹೊಲ್ಕೊಬಿಡೋಣ. ಈ ಥರ ಹೊಲ್ದಿದ್ದಾದಮೇಲೆ ಈ ಪಟ್ಟಿ ಮೇಲೆ ಸ್ಟಿಚ್ ಮಾಡ್ಕೊಂಡ್ಮೇಲೆ ನೋಡಿ, ಈ ಕಡೆ ಸೈಡು ಪ್ಯಾಂಟ್ ಪೀಸ್ ಇದೆಯಲ್ಲ, ಇದನ್ನು ಇದ್ರ ಮೇಲೆ ಇಟ್ಕೊಂಡು ಈ ರೀತಿ ಹೊಲ್ಕೋಬೇಕು. ತುಂಬ ಈಸಿಯಾಗಿ ನೀವೇ ಈ ಜಿಪ್ಪು ರಿಮೂವ್ ಮಾಡಿ ಸ್ಟಿಚ್ ಮಾಡ್ಕೋಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಮನೇಲಿ ಪ್ಯಾಂಟು ಚೆನ್ನಾಗಿರೋ pant zip ಏನಾದ್ರು ಹೋಗಿದ್ರೆ ಈ ರೀತಿ ನೀವೇ ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ನಾನಿದು ಪ್ಯಾಂಟ್ ಪೀಸ್ನ ಇಟ್ಟು ಇವಾಗ ಅಟ್ಯಾಚ್ ಮಾಡಿದ್ದೀನಿ. ಇವಾಗ ನಾವು ಈ ಜಿಪ್ನ ಈ ರೀತಿ ಕೆಳಗಡೆಗೆ ಬಿಟ್ಟು ಇಲ್ಲಿ ಎಕ್ಸ್ಟ್ರಾ ಏನು ಬಂದಿದೆ ಅದನ್ನು ಕಟ್ ಮಾಡಿ ತೆಗೆದ್ಬಿಡೋಣ.
ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗೆದಿದ್ದೀನಿ. ಇವಾಗ ನಾವು bind waist band waist band ಒಳಗಡೆಗೆ ಈ ಪೀಸ್ನ ಸೇರಿಸಿ ಸ್ಟಿಚ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಒಂದು ಜೆ ಸ್ಟಿಚ್ ಹಾಕೊಳ್ಳೋಣ ಇದಕ್ಕೆ. ಈ ಜಿಪ್ಪ ಅದು ಹೊಲ್ಕೊಂಡಾದ್ಮೇಲೆ ನೋಡಿ, ನಾವು ಇಲ್ಲಿ ಒಳಗಡೆಯಿಂದ ಇಲ್ಲ ಅವ್ರು ಹೇಗೆ ಹೊಲ್ದಿದ್ರು ಈ ಥರ ಫೋಲ್ಡ್ ಮಾಡಿ ಅದೇ ರೀತಿ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಅದಾಗಿದ್ಮೇಲೆ ನಾವಿಲ್ಲೂ ಕೂಡ ಸ್ಟಿಚ್ ರಿಮೂವ್ ಮಾಡಿದ್ವಲ್ಲ ಆಗಲೇ, ಈ ಸ್ಟಿಚ್ನು ಇಲ್ಲಿ ನೀಟಾಗಿ ಹಾಕೋಬೇಕು ರಫ್ ಹೊಡೆದ್ಬಿಟ್ಟು. ನೋಡಿ, ಅಲ್ಲಿ ಸ್ಟಿಚ್ಚು ಓಪನ್ ಮಾಡಿದ್ವಲ್ಲ ಅದನ್ನು ಹಾಕಿದ್ದೀನಿ. ಇವಾಗ ಜೆ ಸ್ಟಿಚ್ ಹಾಕೊಳ್ಳೋಣ. ಬ್ಯಾಕ್ ಸೈಡ್ ಪೀಸ್ ಎಲ್ಲ ಇಲ್ಲಿ ಸೇರಿಸಿ ಅಟ್ಯಾಚ್ ಆಗೋ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ಹೊಲ್ಕೊಳ್ಳಿ. ಇಲ್ಲಿ ಸ್ಟಾರ್ಟಿಂಗು ಸ್ವಲ್ಪ ರಫ್ ಹೊಡ್ಕೊಳ್ಳಿ ಈ ರೀತಿ, ಅದು ಯಾವುದೇ ಕಾರಣಕ್ಕೂ ಬಿಚ್ಚಿ ಹೋಗ್ಬಾರ್ದು, ಆ ರೀತಿ ರಫ್ ಹೊಡ್ಕೋಬೇಕು. ಈ ಜೆ ನಾವು ಜೆ ಅಕ್ಷರನ ಯಾವ ರೀತಿ ಬರಿತೀವಿ ಆ ರೀತಿ ಈ ಸ್ಟಿಚ್ನ ಮಾಡಬೇಕು ನೀಟಾಗಿ. ಈ ಸ್ಟಿಚ್ ಮಾಡಾದ್ಮೇಲೆ ಇವಾಗ ನಾವು ಈ ವೇಸ್ಟ್ ಬ್ಯಾಂಡ್ ಒಳಗಡೆಗೆ ಈ ಪೀಸ್ನ ಹಾಕಿ ಇಲ್ಲಿ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಈ ಪೀಸ್ನ ಈ ಪಟ್ಟಿ ಇದೆಯಲ್ಲ ಇದ್ರೊಳಗಡೆ ಸೇರಿಸಿ ಮೇಲ್ಗಡೆಯಿಂದ ಸ್ಟಿಚ್ ಮಾಡ್ಕೊಳ್ಳಿ ಈ ಥರ.
ಈ ಕಡೆ ಹೇಗೆ ಹೊಲ್ದ್ವಿ ಅದೇ ರೀತಿ ಈ ಕಡೆ ಸೈಡ್ ಕೂಡ ವೇಸ್ಟ್ ಬ್ಯಾಂಡ್ ಒಳಗಡೆ ಈ ಪೀಸ್ನ ಸೇರಿಸಿ ಸ್ಟಿಚ್ ಮಾಡ್ಕೊತೀನಿ. ಈ ಮೇಲ್ಗಡೆ ಸ್ಟಿಚ್ ಕಾಣಿಸಿದ್ರು ಏನು ತೊಂದರೆ ಇಲ್ಲ, ಕಾಮನ್ನಾಗಿ ಎಲ್ಲರೂ ಬೆಲ್ಟ್ ಯೂಸ್ ಮಾಡೇ ಮಾಡ್ತಾರೆ. ಸೊ ಮೇಲ್ಗಡೆಯಿಂದ ನೀಟಾಗಿ ರಫ್ ಹೊಡೆದು ಸ್ಟಿಚ್ ಮಾಡಿ. ನೋಡಿ, ಇವಾಗ ಜಿಪ್ ಅಟ್ಯಾಚ್ ಆಗಿದೆ. ಇದಿಷ್ಟು ಆದಮೇಲೆ ನಾವು ನೋಡಿ ಇಲ್ಲಿ ಕ್ಲೀನಾಗಿ ಇಲ್ಲಿ ಬಾಲ್ಟೆಕ್ ಹಾಕಿರ್ತಾರೆ, ಬಾಲ್ಟೆಕ್ ಸ್ಟಿಚ್ ಬರುತ್ತೆ, ಅದು ದಪ್ಪ ಸ್ಟಿಚ್ಚು, ಇದು ಸ್ಟಿಚ್ಚು ಬಿಚ್ಕೊಬಾರ್ದು ಅಂತ. ನಿಮ್ಮ ಬಾಲ್ಟೆಕ್ ನಮ್ಮ ಹತ್ರ ಇರಲ್ವಲ್ವಾ, ನಾರ್ಮಲ್ ಮಿಷನಲ್ಲೇ ಇಲ್ಲಿಗೆ ನಾವು ಗಟ್ಟಿಯಾಗಿ ಒಂದು ನಾಲ್ಕೈದು ಸ್ಟಿಚ್ ಹಾಕೊಳ್ಳಿ. ಇಲ್ಲಿ ಇದು ಬಿಚ್ಚೋಗದೆ ಇರೋ ಥರ ನೀಟಾಗಿ ಈ ಥರ ಇಟ್ಕೊಂಡು ನಾಲ್ಕೈದು ರಫ್ ಹೊಡೆದು ಸ್ಟಿಚ್ ಹಾಕಿ. ಇಷ್ಟು ಮಾಡಿದ್ರೆ ಪ್ಯಾಂಟು ಜಿಪ್ಪು ರಿಮೂವ್ ಮಾಡಿ ಸ್ಟಿಚ್ಚು ಆರಾಮಾಗಿ ಹೇಗೆ ಮಾಡೋದು ಅಂತ ಗೊತ್ತಾಯ್ತಲ್ವ? ನಿಮ್ಮ ಹತ್ರ ಓವರ್ಲಾಕ್ ಇದ್ದರೆ ಒಳಗಡೆ ಈ ಪೀಸ್ನ ಓವರ್ಲಾಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ತೊಂದರೆ ಇಲ್ಲ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಹಾಳಾಗಿರೋ ಜಿಪ್ನ ರಿಮೂವ್ ಮಾಡಿ ಹೊಸ ಜಿಪ್ನ ಅಟ್ಯಾಚ್ ಮಾಡೋದು ಅಂತ. ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. Thank you for watching.